ರಾಜ್ಯದ ವಿವಿಧೆಡೆ ಹಿಂದೂಗಳ ಸಂಪ್ರದಾಯ ಸಂಸ್ಕೃತಿಗಳ ಮೇಲೆ ಆಗುತ್ತಿರುವ ದೌರ್ಜನ್ಯ ವಿರೋಧಿಸಿ ಹಾಗೂ ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ನಡೆಸಿದ ಹೀನ ಕೃತ್ಯ ಖಂಡಿಸಿ ಪಟ್ಟಣದಲ್ಲಿ ಹಿಂದೂ ಸಮಾಜ ಬಾಂಧವರು ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನಾ ನಿರತರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು. ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವ ಕೆಲಸ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಿಂದ ಆಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವಾನಂದ ಹೆಗಡೆ ಕಡ್ತೋಕ ಮಾತನಾಡಿ, ಎಲ್ಲ ಹಿಂದೂಗಳು ಒಂದಾಗುವ ಅನಿವಾರ್ಯತೆ ಇದೆ ಎಂದರು. ಕೇಶವ ನಾಯ್ಕ್ ಬಳಕೂರು ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಾವನೆಗಳ ಮೇಲೆ ಗದಾಪ್ರಹಾರ ಮಾಡುತ್ತಿದೆ ಎಂದು ಆಪಾದಿಸಿದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಶ್ರೀಕಲಾ ಶಾಸ್ತ್ರಿ ಎಲ್ಲರಿಗೂ ಅವರವರ ಧಾರ್ಮಿಕ ಹಕ್ಕನ್ನು ಆಚರಿಸಲು ಹಕ್ಕಿದೆ ಎನ್ನುವ ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದಲೇ ಹಿಂದೂಗಳ ಭಾವನೆಗೆ ಧಕ್ಕೆ ಆಗುತ್ತಿದೆ ಎಂದು ಹೇಳಿದರು. ಬಿಜೆಪಿ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಮಾತನಾಡಿ, ಹಿಂದೂ ಸಮಾಜದ ಶಾಂತ ಸ್ವಭಾವವನ್ನು ವಿರೋಧಿಗಳು ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ ಎಂದರು. ಈ ವೇಳೆ ಉಪ ತಹಶೀಲ್ದಾರ್ ಉಷಾ ಪಾವಸ್ಕರ್ ಮನವಿ ಸ್ವೀಕರಿಸಿದರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಶಾಸಕ ದಿನಕರ ಶೆಟ್ಟಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಾಗಿ ಏನು ಬೇಕಾದರೂ ಮಾಡುತ್ತದೆ, ವಿರೋಧ ಪಕ್ಷಗಳ ಮೇಲೆ ಎಫ್ಐಆರ್ ದಾಖಲಿಸುತ್ತದೆ, ಇದು ಎಫ್ಐಆರ್ ಸರ್ಕಾರ ಎಂದು ಆರೋಪಿಸಿದರು. ಹಿಂದೂಗಳ ಧಾರ್ಮಿಕ ನಂಬಿಕೆಗಳಾದ ಜನಿವಾರ, ಮಾಂಗಲ್ಯ, ಕಾಲುಂಗುರ, ಕೈಬಳೆ ತೆಗೆಸುವುದರ ವಿರುದ್ಧ ಎಲ್ಲರೂ ಒಟ್ಟಾಗಿ ವಿರೋಧ ಮಾಡಬೇಕು. ಜಮ್ಮು ಕಾಶ್ಮೀರದಲ್ಲಿ ದಾಳಿ ಮಾಡಿದ ಭಯೋತ್ಪಾದಕರ ವಿರುದ್ಧ ಕಠಿಣ ಕ್ರಮವನ್ನು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಮಾಡುತ್ತಿದೆ ಎಂದರು.
ಸರಿಯಾಗಿ ತಿಳ್ಕೊಂಡು ಮಾತಾಡಿದರೆ ಭಾಳ ಒಳ್ಳೆಯದಾಗಿತ್ತು. ಶಿಕ್ಷಣ ಸಚಿವರಾಗಿ ಜನವಾರ ತೆಗೆಸಿದ್ದು ತಮಗೇನು ಗೊತ್ತೇ ಇಲ್ಲ ಅನ್ನುವಂಥದ್ದು ಇದು ಕಾಂಗ್ರೆಸ್ ಪಕ್ಷದ ಮೂಲ ಮಂತ್ರ. ಒಬ್ಬರು ಸಚಿವರು ಇವತ್ತು ನಾನು ಹೇಳೋದೇನಂತ ಹೇಳಿದರೆ, ಜನವಾರ ನೀವು ಒಂದು ಕಡೆ ಎಲ್ಲೋ ಶಿವಮೊಗ್ಗದಲ್ಲಿ ಒಂದು ಕಡೆ ತೆಗೆಸದಿದ್ದರೆ ಒಪ್ಕೊಳ್ಳೋಣ, ಅಲ್ಲಿಯ ಯಾರೋ ಒಬ್ಬರು ಅಧಿಕಾರಿ ತಪ್ಪು ಮಾಡಿದ್ದಾರೆ ಅನ್ನುವಂಥದ್ದು. ಶಿವಮೊಗ್ಗದಲ್ಲಾಯಿತು, ಧಾರವಾಡದಲ್ಲಾಯಿತು, ಬೀದರ್ದಲ್ಲಾಯಿತು. ಇದ್ರ ಹಿನ್ನೆಲೆ ಏನಿದು? ಇದ್ರ ಹಿಂದೆ ಯಾರೋ ಒಬ್ಬರು ಇದ್ದಾರೆ. ಅಂದರೆ ನಾವೆಲ್ಲ ಹಿಂದೂಗಳು ಭಾಳ ಸೌಜನ್ಯ ಜನ, ಏನು ಮಾಡಿದರೂ ನಡೀತದೆ ಅನ್ನುವಂಥದ್ದಕ್ಕಾಗಿ ಈ ರೀತಿಯ ಒಂದು ಪ್ರಚೋದನೆಯನ್ನು ಮಾಡ್ತಾ ಇರುವಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇರುವಂಥದ್ದು ಭಾಳ ಬೇಜಾರಾಗ್ತಾ ಇದೆ ಅನ್ನುವಂಥದ್ದನ್ನು. ಒಂದು ಕಡೆ ಆಗಿದ್ದರೆ ಸಮಸ್ಯೆ ಇರಲಿಲ್ಲಾಗಿತ್ತು, ಅದನ್ನು ತಿಳ್ಕೊಂಡು ಅವರು ಮಾತಾಡಿದರೆ ಬಹಳ ಒಳ್ಳೇದಿತ್ತು. ಯಾವ ಅಧಿಕಾರಿ ಇವರು ಆದೇಶ ಕೊಡದೇ ಇದ್ದರೆ ಒಂದು ಕಡೆ ಎಲ್ಲೋ ಮಾಡಿದರೆ ಸರಿ, ಮೂರರಿಂದ ನಾಲ್ಕು ಕಡೆ ಮಾಡಿದ್ದಾರೆ ಅಂತ ಹೇಳಿದರೆ ಅಧಿಕಾರಿಗಳಿಗೆ ಯಾರೋ ಒಬ್ಬರು ನಿರ್ದೇಶನ ಕೊಟ್ಟಿದ್ದಾರೆ ಅನ್ನುವಂಥದ್ದೇ ಇದರ ಅರ್ಥ. ಹೀಗಾಗಿ ಅವರು ಹೇಳಿದ್ದು ಸರ್ವತಾ ತಪ್ಪು ಅನ್ನುವಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮಂಗಳೂರಿನಲ್ಲಿ ಹತ್ಯೆ ಆಯಿತು. ಈಗ ಮಂಗಳೂರಿನಲ್ಲಿ ಹತ್ಯೆ ಆದ ನಂತರ ಇನ್ನು ನಮ್ಮ ಜಿಲ್ಲೆಗೆ ಬರೋದೇನು ದೂರ ಇಲ್ಲ ಅನ್ನುವಂಥದ್ದನ್ನು ಹೇಳಿದ್ನಲ್ಲ, ಅದಕ್ಕಾಗಿ ನಾವೆಲ್ಲ ಹಿಂದೂಗಳು ಒಟ್ಟಾಗಬೇಕಾಗಿದೆ. ಇವತ್ತು ಎಲ್ಲ ತ್ಯಾಗವನ್ನು ಮಾಡಿ ಅಧಿಕಾರ ಬಿಟ್ಟು ನಾವು ಒಟ್ಟಾಗಬೇಕಾಗಿದೆ ಅನ್ನುವಂಥದ್ದನ್ನು. ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರು ಬರೇ ಅಧಿಕಾರದ ಲಾಲಸೆ ಇದ್ದಾರೆ ಬಿಟ್ಟರೆ ಅಭಿವೃದ್ಧಿ ಪರವಾಗಿ ಇಲ್ಲ ಎನ್ನುವಂಥದ್ದನ್ನು.
ಬಿಜೆಪಿ ಶಿಕ್ಷಣ ಪ್ರಕೋಷ್ಠದ ವಕ್ತಾರರಾದ ಎಂಜಿ ಭಟ್ ಮಾತನಾಡಿ, ಹಿಂದೂ ಸಮಾಜದ ಭಾವನೆಗಳಿಗೆ ಧಕ್ಕೆ ತರುವುದರ ವಿರುದ್ಧ ಜಾಗೃತವಾಗಬೇಕು. ಕೇಂದ್ರ ಸರ್ಕಾರ ಪಾಕಿಸ್ತಾನವಷ್ಟೇ ಅಲ್ಲದೆ ಬಾಂಗ್ಲಾದಿಂದ ಬಂದಿರುವ ಮುಸ್ಲಿಮರನ್ನು ಹೊರಗೆ ಕಳುಹಿಸಬೇಕು ಎಂದು ಆಗ್ರಹಿಸಿದರು.
ಹಾಗೂ ದೇಶಾದ್ಯಂತ ಸದ್ದು ಮಾಡಿದಂಥ ವಿಚಾರ ಅಂತಂದರೆ, ಸಿ ಇ ಟಿ ಪರೀಕ್ಷೆಗಳಲ್ಲಿ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕಿವಿಯೋಲೆ, ಕೈಬಳೆ, ಮೂಗುತಿ, ಮಾಂಗಲ್ಯ ಹಾಗೂ ಜನವಾರಗಳನ್ನು ತೆಗೆಸಿದಂಥದ್ದು ಭಾಳ ಸದ್ದಾಗ್ತಾ ಇದೆ. ಇವೆಲ್ಲ ನಮ್ಮ ಹಿಂದೂ ಸಂಪ್ರದಾಯದ ಸಂಕೇತಗಳು. ನಾವು ಅತ್ಯಂತ ಭಾವನೆಗಳನ್ನು ಪೂಜಿಸುವಂಥ ನಮ್ಮ ಸಂಪ್ರದಾಯದ ಸಂಕೇತಗಳು. ಇವುಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಯಾಕೆ ಮಾಡ್ತಾ ಇದ್ದಾರೆ ಅಂತಂದರೆ ಪರ್ಪಸ್ಲಿ ಮಾಡ್ತಾ ಇದ್ದಾರೆ. ಯಾಕಂತಂದರೆ ನಮ್ಮ ಧರ್ಮದ ಸಂಪ್ರದಾಯಗಳನ್ನು ಒಡೆಯೋದರ ಮೂಲಕ, ಅದರ ಮೇಲೆ ದೌರ್ಜನ್ಯ ಮಾಡೋದರ ಮೂಲಕ ನಮ್ಮ ಧರ್ಮವನ್ನು ನಿಧಾನಕ್ಕೆ ಕಳಹೀನ ಮಾಡ್ತಾ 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 ನಮ್ಮ ಧರ್ಮವನ್ನು ಒಡಿಬಿಕೊಳ್ಳುವಂಥದ್ದು ಹುನ್ನಾರ ಇದು. ಇದು ಕೇವಲ ಇಷ್ಟಕ್ಕೆ ಸೀಮಿತ ಆಗೋದಿಲ್ಲ. ಇಡೀ ದೇಶದಲ್ಲಿ ನೋಡ್ರಿ, ಮೊನ್ನೆ ಕಾಶ್ಮೀರದಲ್ಲಿ ಪಹಲ್ಗಾಂವ್ ಹತ್ಯಾಕಾಂಡ ನಡೀತು. ಅಲ್ಲಿ ಮಾಡಿದವರು ಏನು ಕೇಳಿದ್ರೆ, ಉಗ್ರವಾದಿಗಳು ಬಂದು ನೀವು ಹಿಂದೂನ ಮುಸ್ಲಿಮ ಕೇಳಿದರು, ಕಲ್ಮ ಹೇಳಲಿಕ್ಕೆ ಕೇಳಿದರು. ಅದಾದಮೇಲೆ ಡೌಟ್ ಬಂದರೆ ಅವ್ರ ಬಟ್ಟೆಯನ್ನು ಬಿಚ್ಚಿ ನೋಡಿ ಇವ್ರು ಹಿಂದೂನ ಮುಸ್ಲಿಂ ನೋಡಿ ಕನ್ಫರ್ಮ್ ಮಾಡಿ ಗುಂಡು ಹೊಡೆದ್ರು. ಇವೆಲ್ಲ ರಾಕ್ಷಸತನದ ಪರಮಾವಧಿ. ಇದಕ್ಕೆ ಕೇಂದ್ರ ಸರ್ಕಾರ ಸೂಕ್ತವಾದ ಕ್ರಮ ಕೈಗೊಳ್ತಾ ಇದೆ, ಕೈಗೊಳ್ಳಬೇಕು, ಆಗಬೇಕು. ಉಗ್ರವಾದ ಸಂಪೂರ್ಣ ಹತ್ಯೆ ಆಗಬೇಕು, ಸೊ ಸಂಪೂರ್ಣ ನಾಶ ಆಗಬೇಕು. ಈ ನಿನ್ನೆ ನೋಡಿದಾಗ ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಅವರನ್ನು ಹತ್ಯೆ ಮಾಡಿದರು. ಇವತ್ತು ನೋಡಿದ್ರೆ ರೌಡಿ ಶೀಟರ್ ಅಂತ ಒಂದು ಹೆಸರು ಬರ್ತಾ ಇದೆ. ಯಾಕೆ ರೌಡಿ ಶೀಟರ್ ಆಗ್ತಾರೆ? ಯಾಕಂದ್ರೆ ಹಿಂದೂ ಪರ ಹೋರಾಟ ಮಾಡಿದ್ಕೊಳ್ಳಿ ಕೇಸ್ ಹಾಕ್ತೀರಿ ಕಾಂಗ್ರೆಸ್ನವರು. ಕೇಸ್ ಹಾಕಿದ್ಮೇಲೆ ನಾಲ್ಕು ಕೇಸ್ ಹಾಕೊಳ್ಳಿ ರೌಡಿ ಶೀಟರ್ ಜಾಗ ಸೇರಿಸ್ಬಿಡ್ತೀರಿ ನೀವು. ಹಾಗಾದ್ರೆ ಹಿಂದೂ ಶೀಟರಿಗೂ ಹಿಂದೂ ಹೋರಾಟಗಾರರಿಗೂ ರೌಡಿಸಮ್ ಮಾಡಿಕೊಂಡು ನಾಲ್ಕೈದು ಕೇಸ್ ಹಾಕೊಂಡು ಎರಡು ಒಂದೇನಾ? ಇಲ್ಲ. ಒಂದು ಧರ್ಮದ ಪರವಾಗಿ ಹೋರಾಟ ಮಾಡಿದ್ದು ಅದು ಶ್ರೇಷ್ಠವಾದಂಥ ಕೆಲಸ ಅದು. ಅಂಥವ್ರನ್ನು ನೀವು ರೌಡಿ ಶೀಟರ್ ಅಂತೇಳಿ ಪೇಪರಲ್ಲಿ ಬಿಂಬಿಸ್ತೀರಿ, ಮಾಧ್ಯಮಗಳಲ್ಲಿ ಬಿಂಬಿಸ್ತೀರಿ ಅಂತ ಹೇಳಿದ್ರೆ ಎಂಥ ನೀಚ ಕೃತ್ಯ ಮಾಡ್ತಾ ಇದ್ದೀರಿ ಅಂತೇಳಿ. ಹಾಗಾಗಿ ಇವತ್ತು ನಾವು ಹಿಂದೂ ಇಡೀ Honnavar ದ ಹಿಂದೂ ಸಮಾಜದ ವತಿಯಿಂದ ಈ ಒಂದು ಮೂರು ವಿಷಯಗಳ ಮೇಲೆ, ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಮ್ಮ ಭಾರತೀಯ ಸಂಪ್ರದಾಯವನ್ನು ಅಂದರೆ ಈ ಕೈಬಳೆ ಕೈ ಕಿವಿಯೋಲೆ ತೆಗೆಸುವುದರ ವಿರುದ್ಧ ಜನ.
ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಬಂದಾಗಲೆಲ್ಲ ಹಿಂದೂಗಳ ಮೇಲೆ ಅಪಚಾರವಾಗುತ್ತಿದೆ ಎಂದು ಮಂಗಳೂರಿನಲ್ಲಿ ನಡೆದ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆಯನ್ನು ಖಂಡಿಸಿದರು.
ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ಸು ನೂರ ಮೂವತ್ತಾರು ಸೀಟ್ ತೆಗೆದುಕೊಂಡು ಅಭಿವೃದ್ಧಿ ಮಾಡುತ್ತೇವೆ ಹೇಳುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿದೆ. ಆದರೆ ಇವತ್ತು ನಡೀತಾ ಇರೋದೇ ಬೇರೆ. ಯಾರಿಗೂ ಕೆಲಸ ಇಲ್ಲ, ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಶೂನ್ಯ. ಇದ್ರ ಜೊತೆಯಲ್ಲಿ ಇದನ್ನೆಲ್ಲ ಮರೆಮಾಚುವ ಸಲುವಾಗಿ ಈ ಥರ ಘಟನೆಗಳು ನಡೆಸ್ತಾ ಇದೆ ಅಂತ ನಮಗೆ ಮಾಹಿತಿಗಳು ಸಿಗ್ತಾ ಇದೆ. ಈಗ ಮೊನ್ನೆ ಬೀದರ್ನಲ್ಲಿ, ಶಿವಮೊಗ್ಗದಲ್ಲಿ, ಧಾರವಾಡದಲ್ಲಿ ಏಕಕಾಲದಲ್ಲಿ ಈ ಘಟನೆಗಳು ನಡೀತು. ಜನಿವಾರ ತೆಗೆಸಿ ಪರೀಕ್ಷಾ ಕೇಂದ್ರಕ್ಕೆ ಕಳಿಸುವಂಥದ್ದು, ಮಹಿಳೆಯರ ಇದು ಕಿವಿಯೋಲೆ ಮತ್ತು ಕರಿ ಮಾಂಗ್ ಮಾಂಗಲ್ಯ ಸರವಂತ ಕೇಸ್ ಕಳಿಸುವಂಥದ್ದು ಇಲ್ಲೆಲ್ಲ ಒಂದು ಕಡೆ ನೋಡಿದ್ರೆ, ಎಲ್ಲೋ ಒಂದು ಕಡೆ ಒಂದು ಕಡೆ ಇದು ನಡೆದರೆ ಅಲ್ಲಿಯ ಸ್ಥಳೀಯ ಸಮಸ್ಯೆಗಳಿಂದ ಇದು ಆಗಿದೆ ಅಂತ ಅಂದ್ಕೊಳ್ಬೋದು. ಆದರೆ ಇದು ಏಕಕಾಲದಲ್ಲಿ ನಡೀತಾ ಇದೆ ಅಂತಂದರೆ ಅರ್ಥ ಎಲ್ಲೋ ಒಂದು ಕಡೆ ಹಿಂದೂ ಧರ್ಮಕ್ಕೆ ಅಪಚಾರ ಮಾಡಬೇಕು, ಹಿಂದೂ ಸಂಘಟನೆಗಳ ಕಾರ್ಯಕರ್ತರನ್ನ ಬೆ ಬೆದರಿಸಬೇಕು, ಬೆದರಿಸಿ ಅವರನ್ನು ಹೆದರಿಸಿದರೆ ಎಲ್ಲೋ ಒಂದು ಕಡೆ ನಾವು ಇದನ್ನೆಲ್ಲ ಮರೆಮಾಚಬಹುದು ಅಂತದ್ದು ಅವರ ತಲೆಯಲ್ಲಿ ಬಂದಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ಆದರೆ ಒಂದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ಮೊನ್ನೆ ಪುಲ್ವಾಮಾದಲ್ಲಿ ನಡೆದ ಘಟನೆಗಳು ತಾವು ನೋಡಿದಿರಿ, ಪತ್ರಿಕೆಗಳಲ್ಲಿ ಮಾಧ್ಯಮದಲ್ಲಿ ಗಮನಿಸಿದ್ದೀರಿ. ನೇರವಾಗಿ ಜಾತಿಯನ್ನು ಕೇಳಲಿಲ್ಲ, ಯಾವುದನ್ನು ಕೇಳದೆ, ನೀವು ಯಾವ ಊರ್ನೂರು ಅಂತ ಕೇಳಲಿಲ್ಲ, ಧರ್ಮವನ್ನು ಕೇಳಿದ್ದಾರೆ. ಅಂದ್ರೆ ಅರ್ಥ ಹಿಂದೂ ಧರ್ಮಕ್ಕೆ ಅಪಚಾರ ಮಾಡಬೇಕು ಅಂತ. ಅದನ್ನು ಈ ಸರ್ಕಾರಗಳು ಅದನ್ನು.
ಈ ವೇಳೆ ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್, ಉಪಾಧ್ಯಕ್ಷ ಸುರೇಶ್ ಮೇಸ್ತಾ, ಶಿವರಾಜ್ ಮೇಸ್ತಾ, ಮಹೇಶ್ ಮೇಸ್ತಾ, ಎಂಎಸ್ ಹೆಗಡೆ ಕಣ್ಣಿ, ಎಚ್ಆರ್ ಗಣೇಶ್, ನಾರಾಯಣ್ ಹೆಗಡೆ, ಅಜಿತ್ ನಾಯ್ಕ್, ಗಣಪತಿ ನಾಯ್ಕ್ ಬಿಟಿ, ಗಣಪತಿ ಗೌಡ ಚಿತ್ತಾರ್, ಮಾರುತಿ ನಾಯ್ಕ್, ಶ್ರೀಕಾಂತ್ ಮೊಗೇರ್, ಉಮೇಶ್ ಮೇಸ್ತಾ, ಗೋವಿಂದ್ ಗೌಡ, ಕೃಷ್ಣ ಜೋಶಿ, ರತ್ನಾಕರ್ ನಾಯ್ಕ್ ಮತ್ತಿತರರು ಭಾಗವಹಿಸಿದ್ರು. ನಾಗರಾಜ್ ನಾಯ್ಕ್, Nudisiri news, Honnavar.